ಲೈಫಲ್ಲಿ ನೂರಾರು ಟೆನ್ಷನ್ಸು, ನೂರಾರು ಫ್ರಸ್ಟ್ರೇಷನ್ಸು, ಪ್ರಾಬ್ಲಮ್ಸು ಫೇಸ್ ಮಾಡ್ತಾ ಇರ್ತೀರ. ಟೆನ್ಷನ್ಸ್ ಇರುತ್ತೆ ಡೈಲಿ. ಬೆಳಿಗ್ಗೆ ಎದ್ದರೆ ಒಂದೊಂದು ಟೆನ್ಷನ್ಸು. ಆದರೆ ಇಂಥ ಪ್ಲೇಸಿಗೆ ಬಂದಾಗ ಗೋಸ್ಕರ ಅಂದರೆ ಎಲ್ಲ ಥರದ್ದು ನೋವು ನಲಿವು ಎಲ್ಲ ಥರನೂ ಬಿಟ್ಟು ಇಲ್ಲಿ ಒಂದು ಬಂದಿದ್ದಂಥ ಪ್ಲೇಸಲ್ಲಿ ಎಂಜಾಯ್ಮೆಂಟ್ ಮಾಡ್ತೀವಿ ನಿಜಕ್ಕೂ. ಅದಕ್ಕೋಸ್ಕರ ಅದರ ಪ್ರಕೃತಿ ಪ್ರಕೃತಿನೇ. ಏನು ಹೇಳ್ತೀರಾ ಸ್ನೇಹಿತರೆ, ಕಮೆಂಟ್ ಮಾಡಿ.
ಪ್ರಕೃತಿಗೆ ಸರಿಸಾಟಿ ಯಾರೂ ಇಲ್ಲ.
ಪ್ರಕೃತಿ ಸೌಂದರ್ಯ ನೋಡ್ತಾ ಇರ್ಬೋದು. ನಮ್ಮ ಚಿಕ್ಕಮಗಳೂರು ಹೊರನಾಡು ಜಾಗ ನೋಡಿ ಮಾತ್ರ ಸ್ವರ್ಗದ ರೀತಿ ಭಾಸವಾಗ್ತಾ ಇದೆ. ಸ್ವರ್ಗ ಸ್ವರ್ಗ ನೆಕ್ಸ್ಟ್ ಲೆವೆಲು
ಜಲೆ ಜಲೆ ಫುಲ್ ಜಾಲೆ.
ಮಾತ್ರ. ಎಲ್ಲ ನಮ್ಮ ಫ್ರೆಂಡ್ಸ್ ಅಂತೂ ಫುಲ್ಲು ಜೋಶಾಗೆ ಖುಷಿಯಾಗ್ಬಿಟ್ಟವ್ರೆ. ಇನ್ನೂ ಫಾಲ್ಸ್ ಹತ್ರ ಹೋಗ್ಬಿಟ್ಟು ಹೆಂಗಿದೆ ಏನೋ ನೋಡೋಣ. ಸೂಪರ್ ಆಗಿದೆ ಇನ್ನು ಫಾಲ್ಸ್ ಹತ್ರ. ಅದಕ್ಕೋಸ್ಕರ ಬನ್ನಿ, let's move. ಪ್ಲೇಸಿಗೆ ಕರ್ಕೊಂಬಂದಲ್ಲ ಹೆಂಗೆ ಅನಿಸ್ತೈತ್ಲ?
ಸೂಪರ್ ಮಗ,
ಅಷ್ಟೋ ತನಕ ಹತ್ತಿದ್ದಲ್ಲ, ಇನ್ನೂ ಹತ್ತದೈತೆ. ಆದ್ರೆ ಈಗ ನೋಡಿದ ಕೂಡಲೇ ಏನು ಅನಿಸ್ತೈತೆ ಹೇಳು ನಿನಗೆಲೆ?
ಸೂಪರ್ ಆಗಿದೆ ಮಗ.
ನನಗೂ ಸಾಕತ್ತಾಗಿತ್ತು.
ಓ ಈ ಕಡೆಗೆ ಬಲ್ಲಿ, ಲೋ ಈ ಕಡೆಗೆ ಬಲ್ಲ ಅಪ್ಪ ನೀನು.
ಅದು ಪಿಟ್ಸ್. ಫಿಟ್ಸಾ? ಅಯ್ಯೋ ಫಿಟ್ಸ್ ಅಂತಲ್ಲಪ್ಪ, ಕಾಲ್ ಆಂಬುಲೆನ್ಸ್.
ಯಾರು ಹೇಳ್ರಿ ಹೆಂಗಿದಪ್ಪ ಪ್ಲೇಸು?
ಜಾಲೆ ಜಾಲೆ ಜಾಲೆ
ಆ ಜಾಲಿ ಜಾಲಿ ನೋಡಿ, ಎಲ್ಲ ಜಾಲಿ
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ.
ಜೋಶಾಗೆ. ಈಗ ಇನ್ನೂ ತುಂಬಾ ದೂರ ಹತ್ಬೇಕು, ಹತ್ತನ.
ಹಾ, ಈ ಕರಿ ಗ್ಲಾಸ್ ಹಾಕೊಳ್ಳೋ ನಮ್ಮ ಹುಲಿ ಎಲ್ಲೋಯ್ತು? ಎಲ್ಲಿದ್ಯೋ ಹುಲಿ?
ಟ್ರೆಕ್ ಮಾಡ್ಬೇಕಾದ್ರೆ ಹೆಜ್ಜೆನ್ ಕಡ್ದಿತ್ತೆ, ಅವನಿಗೆ ಲೀಚ ಸತ್ತಿತ್ತು, ಕ್ಲೀನ್ ಮಾಡಿದೀವಿ. ಈಗ ಇವನಿಗೆ ಹೆಜ್ಜೆನು ಎಲ್ಲಿ ಕಡಿತಲ್ಲ?
ನೋಡ್ರಿ ಮುಳ್ಳು ಮುಳ್ಳು ಮುಳ್ಳು
ಎಲ್ಲಿ? ಓ ಹೆಜ್ಜೆಯನ್ನು ಕಡ್ದಿದೆ ನೋಡಿ.
ಮುಳ್ಳು ತೆಗ್ದಾ?
ಎಲ್ಲಿ ಕಡಿತಲ್ಲ?
ಅಲ್ಲಿಗೆ ಕಿವಿ ಪಟ್ರಿ.
ಕಿವಿಯ ಪಟ್ರಿಗೆ ಕಡ್ದಿತ್ತೆ. ಅದಕ್ಕೆ ಕಳ್ಳ ಅರ್ಜೆಂಟ್ ಮಾಡ್ಬೇಡ ಮಂಗನ್ ಮಗನೇ.
ಕೂಗಾಡ್ಬೇಡ್ರಿ, ಮತ್ ಬಂದ್ ಬೆರ್ಸಾಡಕ್.
ಲೇ ಜಿ ಟಿ ಜಿ ಟಿ ನಾನು ಹಾಕೋಷ್ಟಿಂದ ನನ್ನ ಸ್ನೇಹಿತ ತಾಂತಾನೆ ಇದ್ದಾನೆ, ಅದು ಬರ್ತಾನೆ ಐತೆ. ಹಾ ಅವನು ಎಮ್ ಟಿ ತಂದ್ರು, ಇವನು ಜಿ ಟಿ ತರ್ಲಿಲ್ಲ. ಜಿ ಹಂಗಾರೆ ನೆಕ್ಸ್ಟ್ ಇಯರ್ ಹಂಗಾರೆ ನೀವು ಟ್ರೆಕ್ ಮಾಡ್ಬೇಕಾದ್ರೆ ನೆಕ್ಸ್ಟ್ ಬೈಕ್ ತರೋದು ಯಾವ್ದು ನಿಮ್ದು?
ಅಮ್ಮ ಮೂರ್ ಸಾವಿರ ಖರ್ಚಾಗ್ಲಿ ಪೆಟ್ರೋಲಿಗೆ ಬರಿಯ ಜೀಟಿನೇ ತರೋದು.
ಹಾ ಜಿ ಟಿ ಬಿದ್ರೆ ಎತ್ತಕ್ಕಾಗುತ್ತಾನ ಮಕ ನೋಡು ನಿಂದು.
ಎತ್ತುತ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಗ್ಯಾರಂಟಿ ಓಡಿಸ್ತೀವಿ.
ಓಡಾಡೋದ್ ತಿಕ್ಕ ಮುಚ್ಕ ಮನೇಲಿರೋ ನಡಕ ಬಾ.
ಸ್ನೇಹಿತರೆ ಇಲ್ಲಿಂದ ನೋಡಿ ಸ್ವರ್ಗ ಸ್ವರ್ಗ ಗುರು ಸ್ವರ್ಗ ಇದು ನಮ್ಮ ಈ ಚಿಕ್ಕಮಗಳೂರು ನೋಡಿ. ಮಾತ್ರ ಹಿಂಗೆ ಹೇಳ್ತೀನಿ ಅಂತಲ್ಲ, ನಮ್ಮ ಕರ್ನಾಟಕದ ಸ್ವರ್ಗ ಇದು. ಹಾ ಸೂಪರ್ ಆಗೈತೆ, ನೆಕ್ಸ್ಟ್ ಲೆವೆಲ್ಲು ಮಾತ್ರ. ಏನಾರ ಏನೇ ನೋಡ್ಬೇಕಾ, ನೋಡ್ತಾ ಇರ್ಬೇಕಷ್ಟೇ.
ನೋಡ್ತಾನೆ ಇರ್ಬೇಕು ಅನ್ಸುತ್ತೆ.
ಈಗ ಸುಸ್ತಾಗಲ್ಲ ಅಷ್ಟು. ಏನಂದರೆ ನೀರಿರಬೇಕು, ಒಂಚೂರು ನೀರು, ಸ್ನ್ಯಾಕ್ಸು ಅವಾಗವಾಗ ತಿನ್ನೋಕ್ಕೆ ತೊಗೊಂಬನ್ನಿ. ಆದರೆ ದಯವಿಟ್ಟು ಪ್ಲಾಸ್ಟಿಕ್ನ ಎಸಿಬೇಡಿ, ಗೊತ್ತಾಯ್ತಾ? ಪ್ರಕೃತಿ ನಾಶ ಮಾಡಬೇಡಿ. ನೋಡಿ, ಪ್ರಕೃತಿ ಎಷ್ಟು ಚೆನ್ನಾಗಿರೋದಕ್ಕೆ ನಾವು ಬಂದು ನೋಡೋದು. ಇದೇ ಇಲ್ಲ ಅಂದಾಗ ನಾಳೆ ದಿವಸ ನಿಮ್ಗೆ ನೋಡೋಕ್ಕೆ ಸಿಗಲ್ಲ, ಬರೀ ಬಾಟ್ಲು ಕವರ್ಗಳು ಸಿಗ್ತಾವೆ ಅಷ್ಟೇ. ಅದಕ್ಕೋಸ್ಕರ ಪ್ಲಾಸ್ಟಿಕ್ ಆದಷ್ಟು ಅವಾಯ್ಡ್ ಮಾಡಿ. ಬಿಸ್ಕೆಟು, ಸ್ನ್ಯಾಕ್ಸು, ಏನಾರ ನೀರು ತೊಗೊಂಬನ್ನಿ, ಭಾಳ ಒಳ್ಳೇದು. ನಮ್ಮಂಗಂತೂ ಯಾವನೂ ಬರೋಕೆ ಹೋಗ್ಬೇಡಿ. ನೀರಿಲ್ಲ, ಒಂದು ಸ್ನ್ಯಾಕ್ಸ್ ಇಲ್ಲ, ಏನೂ ಇಲ್ಲ, ಊಟನೂ ಇಲ್ಲ.
ನಾಯಿ ತರ
ಹಂಗೆ ಬರ್ತಿದ್ವಿ.
ಮ್ಯಾಗಿ ತಿನ್ಕೊಂಡ್ ಬದುಕ್ತಿದೀವಿ.
ಹ್ಞೂ, ಒಂದೇ ಒಂದು ಮ್ಯಾಗಿ ಜೀವನ ನಡೆಸ್ತೈತೆ, ಗೊತ್ತಿಲ್ಲ.
ಎಷ್ಟು ದೂರ ಹೋಗ್ತೀವಿ?
ಆದರೂ ನಮ್ಮ ಹುಡುಗರದು ಎನರ್ಜಿ ಚೆಕ್ ಮಾಡ್ತೈತೆ. ಇರಲಿ, ನಮ್ಮ ಹುಡುಗರು ಫುಲ್ಲು ಇನ್ನೂ ಎನರ್ಜಿ ಆಗಿದ್ದಾರೆ. ಸ್ನೇಹಿತರೆ, ಈ ಪ್ರಕೃತಿನ ವಿಸ್ಮಯ ಹಾಗೂ ಆಶ್ಚರ್ಯಕರ ಅಂತ ಯಾಕೆ ಕರಿತೀವಿ ಅಂದರೆ, ನೋಡಿ ಒಂಥರ ಚಿತ್ರ ಬಿಡಿಸ್ದಂಗಿದೆ ಈ place.
Light green, dark green.
ಹಾಂ, ಇಲ್ಲೆಲ್ಲ ಮರ ಇಷ್ಟರಲ್ಲಿ ಈ ಡಿಸೈನ್ ಇದ್ದಂಗಿದೆ ನೋಡಿ. ಇದು ಯಾರೋ ಡಿಸೈನ್ ಮಾಡಿರೋ ರೀತಿ ಇದೆ ಇದು. ಹಾಂ, ಅಷ್ಟು ಚೆನ್ನಾಗಿದೆ, ಅದಕ್ಕೆ ಹೇಳೋದು.
ಅಲ್ಲಿ ನೋಡ, ಅಲ್ಲಿ ನೀರ್ ನೀರು ನೀರ್ ಹನಿ ಬೀಳುತ್ತಲ್ಲ ಆ ಕಡೆ ಆ ಕಡೆ.
ಎಲ್ಲಿ?
ಅಲ್ಲಿ ನೋಡ, ಅಲ್ಲಿ ಆ ಮೂಲೆ ನೀರ್ ಹನಿ.
ಹಾಂ, ಅದೇ ನೀರು ಅಂದರೆ ಅದು ಜರಿ ಜರಿ ಥರ ಆ ಥರ ಸೂಪರಾಗಿದೆ ಪ್ಲೇಸು.
ಡ್ರಾಪ್ ಡ್ರಾಪ್.
ಅದಕ್ಕೆ ಅಂದರೆ ಏನೇ ಹೇಳಿ, ಪ್ರಕೃತಿಗೆ ಪ್ರಕೃತಿನೇ ಸರಿಸಾಟಿ. ದಯವಿಟ್ಟು ಪ್ರಕೃತಿ ನಾಶವನ್ನು ಮಾಡಬೇಡಿ. ಹಾಗಾಗಿ ಆದಷ್ಟು ಪ್ಲಾಸ್ಟಿಕ್ಕು ಹಾಗೂ ತಂಬಾಕು ಏನೇ ಒಂದಿರಲಿ ಅವಾಯ್ಡ್ ಮಾಡಿ ಬರ್ಬೇಕಾರೆ. ದಯವಿಟ್ಟು ಆ ಥರ ಏನೂ ತರಕ್ಕೆ ಹೋಗ್ಬೇಡಿ ದಯವಿಟ್ಟು. ಸ್ವಲ್ಪ ದೂರ ಹಂಗೆ ನಡ್ಕೊಂಬಂದ್ಮೇಲೆ ಈ ಥರ ಬೆಟ್ಟದ ಮೇಲೆ ನಡಿಬೇಕು. ಹ್ಞೂ, ಸ್ಟೆಪ್ಸಾಗಿ ಇರುತ್ತೆ, ಜಾರ್ತವೆ, ಹುಷಾರಾಗಿ ಕಾಲಿಟ್ಟು ಹತ್ಬೇಕು.
Steps ತರ ಇದಾವೆ.
ಹಾಗಾಗಿ ಇನ್ನೊಂದು ಒಂದು ಕಿಲೋಮೀಟ್ರ್, ಇನ್ನೂ ಒಂದು ಕಿಲೋಮೀಟ್ರ್ ಏನೋ ಇದೆ. ಹಾಗಾಗಿ ಟ್ರೆಕ್ಕಿಂಗು ಆಲ್ಮೋಸ್ಟ್ ಎಲ್ಲ ಒಂದೂವರೆ ಗಂಟೆ ಆತಲ್ಲ ಟ್ರೆಕ್ ಮಾಡೋಕೆ ಹಿಡಿದು.
ಓ
ಹ್ಞೂ ಹ್ಞೂ ನೋಡಿ ಹಿಂಗಿದೆ
ಅಲ್ಲಿ ತೋರ್ಸು ಅಲ್ಲಿ.
ನೋಡಿ ಹಿಂದೆ ವ್ಯೂ. ಅದೇ ಓದೋದಂಗೆ ಓದೋದಂಗೆ ಹೊಸ ಹೊಸ ವ್ಯೂ ನೋಡ್ದಂಗೆ ಆಗುತ್ತೆ. ಏನ ನಡ್ಕೊಂಡು ಬಂದು ಬಂದಂಗೆ ಬಂದು ಬಂದಂಗೆ ಹೊಸ ಹೊಸ ಥರ ವ್ಯೂ ಕಾಣ್ತಾ ಇದೆ. ನಿಜವಾಗ್ಲೂ ಹೇಳ್ತಿಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಲೆವೆಲು. ಹಾಂ, ನೆಕ್ಸ್ಟ್ ಲೆವೆಲು ಏನೋ ಆಕಾಶ?
ಅಯ್ಯೋ ಸ್ವರ್ಗ,
ಹಾಂ, ಸ್ವರ್ಗ ಸ್ವರ್ಗ
ಬೇರೆ ಲೋಕದಲ್ಲಿ ಇದೀವಿ.
ನಿಜವಾಗ್ಲೂ ಹೇಳ್ತಿಲ್ವಾ, ನೆಕ್ಸ್ಟು ಲೆವೆಲ್ ಆಗೈತೆ ಪ್ಲೇಸು. ಇನ್ನೂ ಅಲ್ಲೆಲ್ಲ ನಡ್ಕೊಂಡು ಹೋಗ್ಬೇಕು. ಇನ್ನೂ ಎರಡು ಕಿಲೋಮೀಟ್ರ್ ಇದೆ ಅಂತೀಯಾರೆ, ಬನ್ನಿ ನಡೆಯೋಣ.
ದೊಡ್ಡದಲ್ಲ, ಎಷ್ಟು ದೂರ ನಡೆದೀವಿ, ಇನ್ನೇನು ಎರಡು ಕಿಲೋಮೀಟ್ರ್ ನಡೆದ್ರೆ ಬಂಡಾಜೆ ಫಾಲ್ಸ್. ಓಕೆನಾ? ಬಲೇಜೆ ಏನಾಯ್ತು ಹೇಳಿ ಸಮಸ್ಯೆ?
ಸಮಸ್ಯೆ ಏನೋ ಇಲ್ಲ ಗುರು.
ಹಾಂ, ಇಳಿಯೋಕ್ಕಾಗ್ತಿಲ್ಲ.
ಅವನು ಇದನಲ್ಲ ನದೀಮ್ ಪಿಚ್ಕೋ,
ಹೇಳ ಹೇಳಲ್ಲ, ನೀ ಸಮಸ್ಯೆ ಹೇಳಲ್ಲ.
ಅವನು ನದೀಮಣ್ಣ ಅಂತ ಬಂದಾನ ಅವನು.
ಹ್ಞೂ ಹ್ಞೂ ಬಂದಿಯಾ?
ಅವನ ಜೊತೆ ನಾನು ಬಂದಿದ್ದೀನಿ, ಒಪ್ಕೊಂತೀನಿ ಒಪ್ಕೊಂತೀನಿ ಗುರು.
ಹ್ಞೂ ಹ್ಞೂ
ಅವನಕ್ಕೆ ಅವನು ಬ್ಯಾಗ್ ಇಸ್ಕೋಬೇಕು ತಾನೆ, ಅವನೊಂದು ಅದ ನಾನೊಂದು ಅರ್ಧ.
ಹ್ಞೂ
ಇವನ್ ಶಾಟ ಇವನ್ನೆಲ್ಲ ನನ್ನ ಮ್ಯಾಗೆ ಯಾರು ಬಿಟ್ರೆ ಇನ್ನೇನ್ ಮಾಡೋದು ನಾವು ಗುರು.
ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಅಣ್ಣ ಫಸ್ಟ್ ಟೈಮಾ?
ಹೌದೌದಣ್ಣ, ಫಸ್ಟ್ ಟೈಮ್ ಹೋಗಿ.
ಫಸ್ಟ್ ಟೈಮಾ? ಹೆಂಗಿದೆ ಪ್ಲೇಸ್?
ಏ ಸಖತ್ತಾಗಿದೆ, ಸೋಲೋ ಬಂದಿದ್ದೀನಿ, ಚೆನ್ನಾಗಿದೆ.
ಸಖತ್ತಾಗಿದೆ. ಒಬ್ರೇನಾ? ಯಾವ ಊರು? ಚಿಕ್ಕಮಂಗ್ಳೂರಾ? ಏ ಸೂಪರ್ ಬ್ರೋ,
ಇವ್ರು ಯೂಟ್ಯೂಬರ್.
ಸೂಪರ್. ಸೋಲೋ ಬಂದ್ಯಾರ? ಹಾಂ,
ಓಕೆ ಓಕೆ.
ಅಯ್ಯೋ ಸೋಲೋ ಬಂದ್ಯಾರಂತೆ ಒಬ್ರೇನೆ. ಎಷ್ಟು ಗಂಟೆ ಬಂದಿದ್ದು? ಹನ್ನೊಂದಕ್ಕಾ? ಓಕೆ ಬ್ರೋ, ಇದೇ ಫಸ್ಟ್ ಟೈಮಾ?
ನಾವೆಲ್ಲ ಅರ್ಧ ದೂರ ಆಗಿದ್ದಲ್ಲ.
ಓ ಫಸ್ಟ್ ಟೈಮ್ ಬರ್ತಿರೋದು, ಸೂಪರ್. ಇದರಲ್ಲ ಸ್ನೇಹಿತರೆ, ಇನ್ನೇನೇನೊಂದು ಮುನ್ನೂರು ಮೀಟ್ರು ಫಾಲ್ಸ್ ಇದೆ. ಅಲ್ಲಿಂದ ಟ್ರೆಕ್ಕಿಂಗ್ ಮಾಡ್ಕೊಂಬಂದಿದ್ದಕ್ಕೂ ಸಾರ್ಥಕ ಆಗೋದು ಯಾವಾಗ ಅಂದರೆ ಫಾಲ್ಸ್ ಹತ್ರ ಹೋದಾಗ.
ಹನ್ನೊಂದು ಗಂಟೆಯಿಂದ ನಡೆಸ್ತಿದೀಯ.
ಹನ್ನೊಂದು ಗಂಟೆನ ನಡೆಸ್ತಿದ್ಯಾ ಅಂದರೆ ನಡೆಯೋಕ್ಕಾಗ್ತಿಲ್ಲ ನಿನಗೆ, ಗೊತ್ತಾಯ್ತಾ? ನೋಡು ಆಕಾಶ ನಡೀತಿಲ್ವಾ ಏನ್ ಬ್ರೋ?
ಎನರ್ಜಿ ಫುಲ್ ಇದೆ.
ಹಾಂ ನೋಡು, ಅವ್ನು ಬೇಕಾದ್ರೆ ಇನ್ನೂ ನಾಲ್ಕು ಬೆಟ್ಟ ಹತ್ತಿಸ್ತಾನೆ, ಹತ್ತಿರೋ ಹತ್ತುತ್ತಾನೆ. ನೀನಾಗುತ್ತಾ? ಈ ರಿಟರ್ನ್ ಹೋಗೋದೇ ಕಷ್ಟ ಐತೆ, ಎತ್ಕೊಂಡು ಹೋಗ್ಬೇಕು ನಾವು. ಹತ್ತತ್ರಕ್ಕೆ ಹತ್ತತ್ರಕ್ಕೆ ಬಂದು ಬಂದಂಗೆ ಸಖತ್ ಸೌಂಡ್ ಮಾತ್ರ, ನೀರಿಂದು ಸೌಂಡ ನೀವು ಕೇಳ್ತಾ ಇರ್ಬೋದು. ಹಾಗಾಗಿ ಆದರೂ ಫುಲ್ ಜೋಶಾಗೆ ಇಳೆಜಾರು ಅಂತೇಳಿ ನೆಕ್ ನೆಕ್ಕೊಂಬತ್ತಿದ್ದೀವಿ ನಾನು ಆಕಾಶನು. ಹಾಗಾಗಿ ಓ ಸಖತ್ ನೀರು ಇಲ್ಲಿ ಕಾಣ್ತು ಇದೆ ಫಸ್ಟು. ನೋಡಿ ನೀರಿನ ಸೌಂಡ್ ಕೇಳ್ತಾ ಇರ್ಬೋದು ನೀವು. ಓ ಮೈ ಗಾಡ್, ಮಚ್ಚ ಬಂದು ಕೊನೆಗೂ. ಹಾ ಓ ಮೈ ಗಾಡ್, ನೋಡಿ ಕೊನೆಗೂ ನಾವು ಮಂಡಾಜೆ ಫಾಲ್ಸಿಗೆ ತಲುಪಿದೀವಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಕೊನೆಗೂ ನಾವು ಫಾಲ್ಸ್ ಹತ್ರ ಬಂದಿದ್ದೀವಿ. ಬನ್ನಿ ಆ ಕಡೆ ತುದಿಗೆ ಹೋಗೋಣ, ಯಾವ ರೀತಿ ಇದೆ ತೋರಿಸ್ತೀನಿ
ಏ ಕೂಡ್ಬೇಡ್ರ ಜಾಸ್ತಿ ಮಾತು.
ನೋಡಿ. ಇದು ಜಾರುತ್ತೆ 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 ನೋಡಿ. ಇನ್ನು ಆ ಕಡೆ ಹೋಗ್ಬೇಕು, ವ್ಯೂ ಪಾಯಿಂಟ್ ಸಖತ್ತಿದೆ ಮುಂದೆ, ಭಾಳನೇ ಚೆನ್ನಾಗಿದೆ. ಇನ್ನು ಮುಂದೆ ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಲ್ಲ, ಇದೇ ಬಂಡಾಜೆ ಫಾಲ್ಸ್. ಇಷ್ಟು ದೂರ ನಾವು ಟ್ರೆಕ್ಕಿಂಗ್ ಮಾಡ್ಕೊಂಡ್ ಬಂದಿದ್ದು ಇದೇ ಫಾಲ್ಸ್ನ ನೋಡೋಕ್ಕೆ. ನೋಡ್ತಾ ಇರ್ಬೋದು, ಈ ಫಾಲ್ಸ್ ಮೇಲಿಂದ ಧುಮ್ಕುತ್ತೆ, ಹಾಗಾಗಿ ಅದ್ರ ಬಹಳ ಅದ್ಭುತ ಸೈಕು. ನೋಡಿ, ಎಲ್ಲ ಫಾಲ್ಸ್ನು ನೀವು ಮೇಲಿಂದ ಕೆಳಗಿಂದ ನೋಡಿರ್ತೀರ, ಕೆಳ ನಿಂತ್ಕೊಂಡು ಮೇಲಿಂದ ಧುಮ್ಕೋದ್ನ ನೋಡಿರ್ತೀರ. ಇದು ನಾವು ಮೇಲಿಂದ ಧುಮ್ಕೋದ್ನ ನೋಡ್ತಾ ಇರೋದು ಮೇಲಕ್ಕೆ ಬಂದು ನೋಡಿ ಯಾವ ರೀತಿ ಇದೆ ನಮ್ಮ ಆಕಾಶ. ಹಾಗೂ ಇವರು ಚಿಕ್ಕಮಂಗ್ಳೂರವರು, ಇಲ್ಲಿ ಸಿಕ್ದವರು ಫ್ರೆಂಡು, ಹಾಯ್ ಅಂತ ಹೇಳ್ಬಿಡಿ. ಆಗ ನಿಮ್ಮ ಹೆಸರು? ಗಣೇಶ. ಓಕೆ, ಗಣೇಶ್ ಅಂತೆ. ಆರಾಮಾಗೆ ಇದು ಕೋಲ್ಡ್ ಮಾಡ್ಕೊಂತ ಇದೀವಿ ಕಾಲ್ನ, ಈಗ ನಡ್ಕೊಂಬಂದು ಸುಸ್ತಾಗಿರುತ್ತೆ. ಹಾಗಾಗಿ ಇಲ್ಲಿ ನೋಡಿ ಫುಲ್ಲು ಫಾರೆಸ್ಟು ಸುಸ್ತ. ಆದ್ರೆ ಆಮೇಲೆ ಅಲ್ಲಿಗೆ ಹೋಗಿ ತೋರಿಸ್ತೀನಿ ಆದಷ್ಟು. ನೋಡಿ ಸೂಪರ್ ಆಗಿದೆ. ಇವರೆಲ್ಲ ಟ್ರಕ್ ಮಾಡ್ಕೊಂಡು ಬಂದಿರೋರು. ಲೇ ಇಡ್ಲಿ ದೇವರಣೆ ತಿಂಡಿ ತಂದಿರ್ಲಿಲ್ಲ, ಇಲ್ಲಿ ಯಾರೋ ತಿಂಡಿನ ಇದು ಪುಳಿಯೋಗರೆ ಕೊಟ್ರು. ತೋರ್ಸ ಮಚ್ಚ, ನೋಡಿಲ್ಲ ಪುಳಿಯೋಗರೆ ಕೊಟ್ರು. ಸದ್ಯಕ್ಕೆ ತಿಂತಾ ಇದೀವಿ.
ಏ ಅದ್ರಾಗ ಒಂಚೂರು ಉಳಿಸ್ಕೊಡ್ರಲ್ಲ.
ಹಾ, ಇದ್ರಾಗೆ ಯಾರೋ ತಿಂಡಿ ಕೊಟ್ರು ಎರಡು ಫ್ರೆಂಡು, ಅದ್ರಾಗೆ ತಿಂತಿದೀವಿ ಸದ್ಯಕ್ಕೆ. ಅಜಯ್ ಅಜಯ್ ಕೊಡ್ಲ. ಸ್ನೇಹಿತರೆ, ಸಖತ್ತು ಪಾತಾಳವಾಗಿ ಇದೆ. ಎತ್ತರದಿಂದ ನೋಡೋದು ಎದೆ ಜಲ್ ಅನ್ಸುತ್ತೆ. ಹಾಗಾಗಿ ನೀವು ಕೆಳಗಿಂದ ನೋಡ್ಬೋದು, ಮೇಲಿಂದ ಜಲಪಾತ ಬೀಳೋದಿದೆಯಲ್ಲ ನೋಡೋದು, ಅದು ಮೈ ಜುಮ್ ಅನ್ಸುತ್ತೆ ಮಾತ್ರ. ಈಗ ಹೇಳ್ತೀನಿ ಅಂತಲ್ಲ ನೋಡಿ, ಇಷ್ಟು ದೂರ ಬಂದಿದ್ದೀನಿ, ನಿಮಗೆ ತೋರಿಸ್ತೀನಿ ನೋಡಿ.
ಅರ್ಧ ಗಂಟೆ ಹೋಯ್ತ್ಯಾ?
ಹ್ಮ್ ಹಾಲಿನ ನೊರೆ ಕೆಳಗೆ ಸ್ನೇಹಿತರೆ, ಹಾಲಿನ ನೊರೆ ಕೆಳಗ್ ನೋಡ್ತಿದ್ರೆ ಎದೆ ಜಲ್ ಅನ್ಸುತ್ತೆ. ಹುಷಾರು ಮಾತ್ರ ನೋಡ್ತಾ ಇದೀರಲ್ಲ, ಎದೆ ಜಲ್ ಜಲ್ ಅನ್ಸುತ್ತೆ.
ಮತ್ತ ಬಹಳ ಕೇರ್ಫುಲ್ ಆಗಿರ್ಬೇಕು. ಜಾರುತ್ತೆ ಮಮ್ಮ, ಸುಳ್ಳು ಹೇಳಲ್ಲ.
ಗೊತ್ತಿಲ್ಲ ಕಣೋ.
ನೋಡಿ, ಇಷ್ಟು ದೂರಕ್ಕೆ ಭಯ ಬಿದ್ದು ಎದೆ ಜಲ್ ಅಂತೈತೆ, ಡವ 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 ಅಂತ.
ಡವ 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 ಡವ.
ಇಷ್ಟು ದೂರಕ್ಕೆ ಮಂಡಾಜೆ ಫಾಲ್ಸಿಗೆ ಬಂದು ಇಷ್ಟು ರಿಸ್ಕ್ ತಗೊಂಡು ನಿಮಗೆ ತೋರಿಸ್ಬೇಕು ಅಂತ ಇಲ್ಲಿ ತನಕ ಬರ್ತೀನಿ.
ಅಲ್ಲಿ ಅಲ್ಲಿ ಇದೆ.
ನಿಜವಾಗ್ಲೂ ಹಿಂಗ್ ಹೇಳ್ತೀನಿ ಅಂತಲ್ಲ, ಮಂಡಾಜೆ ಫಾಲ್ಸಿಗೆ ಬಂದು ಇಷ್ಟು ಹತ್ರ ಮಾಡ್ಲಿಲ್ಲ ಅಂದ್ರೆ ವೇಸ್ಟೇ ಅಂತೇಳಿ ನಿಮಗೆ ತೋರಿಸ್ಬೇಕು ಅಂತ ಎದೆ ಜಲ್ ಅಂತ ಐತೆ, ಕೈಯೆಲ್ಲ ಶೇಕ್ ಆಗ್ತೈತೆ. ಇಷ್ಟು ಹತ್ರಕ್ಕೆ ಬಂದು ಇಷ್ಟು ಎತ್ತರದಿಂದ ಜಲಪಾತ ಇದೆ, ಫಸ್ಟ್ ಟೈಮ್ ನೋಡ್ತಾ ಇರೋದು. ಇಷ್ಟು ಹತ್ರದಿಂದ ನಾನು ಜಲಪಾತ ನೋಡ್ತಾ ಇದೆ ಫಸ್ಟ್ ಇಷ್ಟು ಎತ್ತರದಿಂದ. ಹಾಗಾಗಿ ಮಾತ್ರ ಎದೆ ಕೈ ಎಲ್ಲ ನಡುಗ್ತಾ ಇದೆ ಮಾತ್ರ. ಹಾರ್ಟ್ ಬೀಟ್ ಕಮ್ಮಿ ಹೆಚ್ಚಿಲ್ಲ ನಂದು, ಹಾರ್ಟ್ ಬೀಟು ಡವ ಡವ ಅಂತ ಇದೆ. ಇಷ್ಟು ಹತ್ರಕ್ಕೆ ಬಂದ್ ಮಾಡ್ತಿರೋದು. ಈಗ ನಿಮಗೆ ತೋರಿಸಿದ್ನಲ್ಲ, ಅಲ್ಲಿಗೆ ಅಷ್ಟು ಪ್ರಯತ್ನ ಪಟ್ಟು ಅಷ್ಟು ಹತ್ರಕ್ಕೆ ಹೋಗಿ ವಿಡಿಯೋ ಮಾಡಿದ್ದೀನಿ. ಎದೆ ಜಲ್ ಜಲ್ ಅಂತಿತ್ತು ಮಾತ್ರ, ಕೈಯೆಲ್ಲ ಶೇಕು, ವೈಬ್ರೇಷನ್ನು. ಯಾಕೆಂದ್ರೆ ಹುಡುಗಾಟ ಅಲ್ಲ ಗುರು, ಅಷ್ಟು ಎತ್ತರದಿಂದ ಯಾವತ್ತೂ ನಾನು ವಿಡಿಯೋ ಮಾಡ್ದೇನೆ ಅಲ್ಲ. ಇದೇ ಫಸ್ಟು ಟೈಮ್ ನಾನು ಅಷ್ಟು ಹತ್ರಕ್ಕೆ ಹೋಗಿ ವಿಡಿಯೋ ಮಾಡಿದ್ದು. ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗಾಗಿ ಇನ್ನೇನು ಅಲ್ಲ, ಅಷ್ಟು ಕಿಲೋಮೀಟ್ರ್ ನಡ್ಕೊಂಬಂದು ವಿಡಿಯೋ ಮಾಡಿರೋದು ನನಗೆ ನನಗೆ ಖುಷಿಗಿಂತ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಅನ್ನೋ ಖುಷಿನೇ ಜಾಸ್ತಿ. ಹಾಗಾಗಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.